ಕಳೆದ ಹತ್ತು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಜಾನುವಾರು ಮಾರಾಟ ಸಂತೆಯನ್ನ ಕುಂದಗೋಳ ಎಪಿಎಂಸಿ ಆವರಣದಲ್ಲಿ ಶಾಸಕರಾದ ಎಂಆರ್ ಪಾಟೀಲರು ಮರುಚಾಲನೆ ನೀಡಿದರು. ಸುತ್ತಮುತ್ತಲ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜಾನುವಾರು ಸಂತೆಯನ್ನ ಪುನರಾರಂಭ ಮಾಡಿದ್ದು, ರೈತರು ಇದರ ಅನುಕೂಲ ಪಡೆಯಬೇಕೆಂದು ತಿಳಿಸಿದರು.
ಪಟ್ಟಣದಲ್ಲಿ ಹಿಂದ ಹತ್ತು ವರ್ಷದಿಂದ ರೈತ ಮಾ ಜಾನುವಾರು ಮಾರುಕಟ್ಟೆ ಇತ್ತು. ಅದು ಮತ್ತೆ ಪ್ರಾರಂಭ ಆಗ್ಬೇಕನ್ನುವಂಥ ಬೇಡಿಕೆಯನ್ನ ಎಲ್ಲ ರೈತರು ಕೂಡಿಟ್ಟಾಗ ಅದಕ್ಕೆ ಮಾರುಕಟ್ಟೆ ಅಧಿಕಾರಿಗಳು ಸ್ಪಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ರ. ಇವತ್ತಿನ ದಿನ ನಾವು ನೋಡಿದಂಗೆ ನೂಲಿ ಹುಬ್ಬಳ್ಳಿಗೆ ಹೋಗುವಂಥದ್ದೈತಿ. ಹುಬ್ಬಳ್ಳಿಗೆ ಹೋಗ್ಬೇಕಾದ್ರೆ ಭಾಳ ಕಷ್ಟ, ಯಾಕಂದ್ರೆ ಎಲ್ಲ ಮಾರುಕಟ್ಟೆಗಳನ್ನ ದಾಟಿ ಹೋಗ್ಬೇಕು. ಎ ಪಿ ಎಮ್ ಸಿನೂ ಭಾಳ ಇದು ನೂಲಿದು ಭಾಳ ಸಣ್ಣದಾಗೈತೆ, ದಾರಿಗೆ ಆಗೈತಿ. ಅದರಿಂದ ಸೂಕ್ತವಾದ ಮಾರುಕಟ್ಟೆ ಇಲ್ಲೇ ಮಾಡಿಕೊಡ್ಬೇಕನ್ನುವಂಥ ಉದ್ದೇಶದಿಂದ ಎಲ್ಲ ರೈತರು ಕೂಡಿ ಮಾಡ್ಯಾರ. ಈ ಒಂದು ಎ ಪಿ ಎಮ್ ಸಿ ಪ್ರಾಂಗಣದಲ್ಲಿ ಈಗಾಗಲೇ ಹೇಳಿದಂಗೆ ಇದಕ್ಕೆ ಸೂಕ್ತವಾದಂಥ ಒಂದು ಮಾರುಕಟ್ಟೆ ಮಾಡೋಣ. ಮತ್ತು ಇದಕ್ಕೇನು ಡೆವಲಪ್ಮೆಂಟ್ ಬೇಕು ಇವನ್ನೆಲ್ಲವನ್ನು ಈಗ ದನ ಕಟ್ಟಾಕ ಅವು ಕಲ್ಲು ಇರ್ಬೋದು, ಮತ್ತು ಈಗ ಹೇಳಿದ್ರು ಅದಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಅವನ್ನೆಲ್ಲವನ್ನು ಕೂಡ ನಾವು ಮಾಡಿಸಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಈ ಮಾರುಕಟ್ಟೆ ಮೂಲಕ ಈ ಭಾಗದ ರೈತರಿಗೆ ಅಲ್ಲಿ ಇಲ್ಲಿ ಹೋಗುವಂಗೆಲ್ಲ ಕುಂದೋಕ ಬಂದು ಜಾನುವಾರುಗಳನ್ನ ಖರೀದಿ ಮಾಡಿ ತಮ್ಮ ತಮ್ಮ ಉದ್ಯೋಗಕ್ಕೆ ಅನುಕೂಲ, ತಮ್ಮ ಒಕ್ಕಲ್ತನಕ್ಕೆ ಅನುಕೂಲ ಮಾಡ್ಕೊಳಕ ಏನು ಸಾಧ್ಯ ಐತಿ, ನಾವೆಲ್ಲರೂ ಕೂಡ ಅಧಿಕಾರಿಗಳ ವರ್ಗ ಹಿಡ್ಕೊಂಡು ರೈತ ವರ್ಗ ಹಿಡ್ಕೊಂಡು ನಾವೆಲ್ಲರೂ ಕೂಡ ರೈತರ ಜೊತೆಗೆ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭಾಳಷ್ಟು ಏನಾಗತ್ತಂದ್ರೆ ನಾನು ಒಂದು ಮನವಿ ಮಾಡ್ಕೊಳ್ಳೋದು, ಈಗ ಇತ್ತೀಚಿನ ದಿನದೊಳಗೆ ದನ ಕರ ಕಟ್ಟೋದು ಭಾಳ ಕಡಿಮೆ ಆಗೈತಿ. ಒಂದೊಂದು ಮನ್ಯಾಗ ಎರಡು ಎತ್ತು ಎರಡು ಎತ್ತು ಓದಿಲ್ಲ ಈಗ. ಇಲ್ಲೇ ಇನ್ನೂ ಕುಂದು ಹೋದಾಗಟ್ಟ ಎಲ್ಲ ಗುಡಕ ಅಲ್ಲಿಗೆ ಇಲ್ಲಿ ಗೋವಾಕ್ ತೊಗೊಂತಾರ. ಆ ಟೈಮ್ನಾಗ ಐತಿ ಇಲ್ಲೇ ಕ್ರೇಜ್, ಹೌದಲ್ಲ ಹನುಮಂತಣ್ಣ? ನಾನು ನೋಡಿದಂಗೆ ಯಾಕಂದು ಅದೊಂದಿದ್ರ ಅದರ ಮಣಿ ಖಾನ ಬೇರೆ. ಹಿಂದೆಲ್ಲ ಒಮ್ಮೊಮ್ಮೆ ಇವು ಆಗಿದ್ದು ಏನು ಭಾಳಷ್ಟು ಮಳಿ ಹತ್ತಿ ಜಂಪ್ಲಿಟ್ಟಿದ್ವು ಮನಿ. ನಾ ಎರ್ಬಿಪ್ಗೆ ಹೋಗಿದ್ದೆ, ಅಲ್ಲಿ ಇಲ್ಲೇ ಕಟ್ಟಾಕ ಅವ್ರ ಜಾಗ ಇಲ್ಲದಕ್ಕೆ ನಮ್ಮ ಮನ್ಯಾಗ ತಂದು ಕಟ್ಟಿದ್ರು. ನಾ ಹೇಳಿದ ಹೊಟ್ಟೆ ಮೇವು ಕೊಡ್ತೀವಿ ಇಲ್ಲೇ ಕಟ್ಟಿಬಿಡ್ರಿ, ಕಡಿ ಮನಿ ಮರ್ಯಾದಾರ ಹೋಯ್ತಿ, ಅಂದ್ರೆ ಅದೊಂದು ಗೌರವ. ಆ ರೀತಿಯಾದಂಥ ಎತ್ತಿನ ಮತ್ತು ದನದ ಜೋಡಿ ಅವಿನಾಭಾವ ಸಂಬಂಧ ಜಾನುವಾರುಗಳ ಜೊತೆಗೆ. ನಾನು ನಮ್ಮ ತೋಟದಾಗ ನೀವು ಕೇಳ್ರಿ, ಕ್ವಾಣ ಇರಲಿ ಹೋರಿಕರ ಇರಲಿ ಅವನು ಮಾರಲ್ಲ ನಾನು. ಅವ್ರು ಮಾರ್ತೇವ್ರು ಮಾರಂಗ ಮಾರಿ ಕೊಡೋದಿಲ್ಲ ನಾನು. ಹಂಗ ಇರಲಿ, ಏನು ಹುಲ್ಲು ಐತಿ ಮೇವು ಐತಿ ತಿಂತಾವ ಆರಾಮ್ ಇರ್ಲಿ ಅವು. ಅಂದ್ರೆ ಅವು ಉಳಿಸ್ಬೇಕು, ಬೆಳೆಸ್ಬೇಕು. ಭಾಳಷ್ಟು ಅದಾವ ನನ್ನಲ್ಲಿ ಈಗ. ಮತ್ತು ನಮ್ಮ ಬೀಗ್ರ ಜಾನುವಾರು ಅಂದ್ರೆ ನಮ್ದೊಂದು ಕರ ಐತ್ರಿ, ಅದನ್ನ ಎಲ್ಲಾರ ಕ ಏ ನಮ್ಮ ತೋಟಕ್ಕೆ ಕಳ್ಸಂತೆ, ನಮ್ಮೂರಿಗೆ ಹೋದಾರ ನಮ್ಮ ಬೀಗ್ರ ಅದ್ರ ಅದನ್ನು ಕಳ್ಸ್ರಿ ಇನ್ನೆ. ನಮ್ಮದು ನಮ್ಮನಿ ಸೆಂಟ್ರಲ್ ಇದು ಆಗೈತೆ ಅದು ಗೋಶಾಲೆ. ಬೇಕಾದ್ರೆ ಬರ್ರಿ ನೀವು, ಎಷ್ಟು ಕೋಣ ಅದ, ಎಷ್ಟು ನಾ ಯಾವನೂ ಮಾರಲ್ಲ, ಅವು ಇರ್ಲಿ ಪಾಪ ಬದುಕಲಿ. ನೋಡ್ರಿ, ಇವತ್ತಿನ ದಿನದೊಳಗೆ ನಾವು ನಾವು ಮಾನವೀಯತೆಯನ್ನು ಮೆರಿಬೇಕಾದ್ರೆ ಆ ರೀತಿಯಾದಂಥ ವ್ಯವಸ್ಥೆ ನಮ್ಮ ಎಲ್ಲ ರೈತ ಬಾಂಧವರಲ್ಲಿ ಬರಲಿ. ನಾನು ಕೂಡ ಸದಾ ನಿಮ್ಮ ಜೊತೆಗೆ ಇರ್ತೇನೆ. ಇದಕ್ಕೇನು ಆಗು ಹೋಗಕ್ಕವು ತಾವು ಕಾಯಂ ಇಲ್ಲಿ ಕರೀರಿ. A P M C meeting ಇದ್ದಾಗ ಒಂದು ಕರೀರಿ, ಎಲ್ಲರನ್ನು ಕರೆದು ಇದಕ್ಕೇನು ವ್ಯವಸ್ಥೆ ಬೇಕು. ಈಗ ಮೊನ್ನೆ ಒಂದು ಕೋಟಿ ರೂಪಾಯಿ ರಸ್ತೆ ಗಿಸ್ತೆಕ ಪ್ರಾರಂಭ ಆಗೈತೆ ನೀವು ಅದು ಅದು ಮುಗ್ದೈತಿ. ಅದನ್ನ ಹೇಳ್ಬೇಕಮ್ಮ ಅವಾಗ. ಅವ್ರು ಸರಿಯಾಗಿ ಕೆಲಸ ತಗೋಬೇಕಮ್ಮ, ನೀಟಾಗಿರ್ಬೇಕು. ಇದು ನೋಡಿದ್ದೇನೆ ಎಲ್ಲ, ಈಗ ಈ ಜಾಲಿ ಪಾಲಿ ಇವನ್ನೆಲ್ಲ ತೆಗ್ಯಾಕ ಬೇರೆ ಒಂದು ವ್ಯವಸ್ಥೆ ಮಾಡಿಸ್ತೇನೆ. ಅದಕ್ಕೊಂದು ನೀ ಲೆಟರ್ ಮಾಡಿಕೊಡು. A P M C market ನೀಟಾಗಿರುವಂಗೆ ಮಾಡ್ಬೇಕು. ಅದಕ್ಕೆ ನಿನಗೆ ಏನು ಬೇಕು ಹೇಳು, ಅಲ್ಲಿ ನನಗೆ ಅಗದಿ ಆತ್ಮೀಯರು ಅದಾರ, ನಡಿತೈತಿ. ನಿಮ್ಗೆ ಅದಕ್ಕೆ ಸೂಕ್ತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಪಟ್ಟಣ ಪಂಚಾಯತಿಯವರು ಅದಾರ, ಇಲ್ಲಿ ನೀರಿನ ವ್ಯವಸ್ಥೆಗೂ ನಾವಿಲ್ಲಿ ಪೈಪ್ಲೈನ್ ಕೊಟ್ಟು ಅವ್ರಿಗೆ ಏನು ಬೇಕು ಮಾಡ್ರಿ. ಅದಕ್ಕೆ ದೋಣಿ ಮತ್ತು ಕಲ್ಲಿನ ವ್ಯವಸ್ಥೆ ಏನಾದರೂ ಹೆಚ್ಚು ಕಡಿಮೆ ಆದರೂ ನಾವು ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀಗಳಾದ ಶಿವಾನಂದ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಸಂತೆ ಮೊದಲನೇ ದಿನವೇ ಎತ್ತುಗಳ ವ್ಯಾಪಾರ ವಹಿವಾಟು ನಡೆಯಿತು.
ಸರ್ ಕರಿ ಇಲ್ಲಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಾಜು ಮಾವರ್ಕರ, ನಾಗರಾಜ್ ದೇಶಪಾಂಡೆ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮ್ ಸುಂದರ್ ದೇಸಾಯಿ, ಉಪಾಧ್ಯಕ್ಷ ಮಂಜುನಾಥ್ ಹಿರೇಮಠ್, ವಾಗೇಶ್ ಗಂಗಾಯಿ, ಪ್ರಕಾಶ್ ಕೋಕಾಟೆ ಹಾಗೂ ನೂರಾರು ರೈತ ಬಾಂಧವರು ಪಾಲ್ಗೊಂಡಿದ್ದರು. Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.